ಈ ಪ್ರದೇಶವನ್ನು ಚಾಲುಕ್ಯರು, ಚಾಲುಕ್ಯರಲ್ಲ, ಚೋಳರು ಮತ್ತು ಕೆಳದಿ ಅರಸರು, ವಿಜಯನಗರದ ಅರಸರು, ಆಮೇಲೆ ಟಿಪ್ಪು ಸುಲ್ತಾನ್ ಈ ಭಟ್ಕಳವನ್ನು ಆಳಿದ ಇತಿಹಾಸವಿದೆ. ಇಂದಿಗೂ ಆ ಕಾಲದಲ್ಲಿ ಪ್ರವರ್ಧಮಾನದಲ್ಲಿದ್ದಂಥ ಜೈನ ಧರ್ಮ, 1000 ವರ್ಷಗಳ ಹಿಂದೆ ಇದ್ದಂಥ ಜೈನ ಧರ್ಮದಲ್ಲಿ ಅನೇಕ ಸಾಹಿತಿಗಳು ಜೈನ ಧರ್ಮಕ್ಕೆ ಇದ್ದರು. ಇಂದಿಗೂ ಅದರ ಪಳೆಯುಳಿಕೆಯಾಗಿ 13 ಬಸದಿಗಳು, ಜೈನದ 13 ಬಸದಿಗಳು ಇಂದಿಗೂ ಜಾಗೃತವಾಗಿದೆ. 1000 ವರ್ಷಗಳಿಂದಲೂ ಕಟ್ಟಲ್ಪಟ್ಟಂಥ ನಾರಾಯಣ ದೇವಸ್ಥಾನ, ಚನ್ನಪಟ್ಟಣ ದೇವಸ್ಥಾನ ಮುಂತಾದ ದೇವಸ್ಥಾನಗಳು ಸಮೇತ ಇಲ್ಲಿ ಅಸ್ತಿತ್ವದಲ್ಲಿವೆ. ಈಗ ನಮ್ಮ ದೇವಸ್ಥಾನಗಳಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆಮೇಲೆ ಬಂದಂಥ, ಸಾಧಾರಣ 800-900 ವರ್ಷಗಳ ಹಿಂದೆ ಬಂದಂಥ ನವಾಯತರೇನಿದ್ದಾರೆ ಅವರ ಮಸೀದಿಗಳು ಇಲ್ಲಿ ಸುಂದರವಾಗಿ ಕಟ್ಟಲ್ಪಟ್ಟು, ನಾನಾ ಥರದ ವಿನ್ಯಾಸಗಳಿಂದ ಕಟ್ಟಲ್ಪಟ್ಟು, ಇದು ಜೈನರ ಸ್ಥಾನ ಅಂತ ಹೇಳುವಂಥದ್ದೇ ಮರ್ತೋಗಿದೆ. ಆದರೆ ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ಶ್ರೀಮಂತ ತಾಲೂಕು ಅಂತ ಹೇಳಿದ್ರೆ ಭಟ್ಕಳ ಅಂತ ಪರಿಗಣಿಸಲ್ಪಟ್ಟಿದೆ. ಹಾಗಾದರೆ ಸಾಹಿತ್ಯದಲ್ಲಿ ಇದರ ಕೊಡುಗೆ ಏನು ಅಂತ ನಾವು ತಿಳ್ಕೊಳ್ಳಬೇಕಾಗ್ತದೆ. ಯಾಕೆಂದರೆ ನಮ್ಮ ಜಿಲ್ಲೆಯಲ್ಲಿ ಅನೇಕ ಪ್ರಖ್ಯಾತ ಸಾಹಿತಿಗಳು ಹೋಗ್ಬಿಟ್ಟಿದ್ದಾರೆ.